ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಆತ್ಮೀಯ ಬಂಧುಗಳೇ, ಈ ದಿನ ನಂಜನಗೂಡು ತಾಲೂಕಿನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಭೆಯ ಮುಂಭಾಗ ನಂಜನಗೂಡು ತಾಲೂಕು ದಲಿತ ಸಂಘಟನೆಗಳ ಸಮನ್ವಯ ಸಮಿತಿಯ ವತಿಯಿಂದ ಈ ದಿನ ನಮ್ಮ ನಂಜನಗೂಡು ತಾಲೂಕಿನ ವಕೀಲರ ಸಂಘದ ಅಧ್ಯಕ್ಷರಾದಂತಹ ಅನಂಬಳ್ಳಿ ಮಾಧುಸ್ವಾಮಿ ಸರ್ ಅವರನ್ನು ಕರೆದು ಅವರಿಗೆ ನಮ್ಮ ದಲಿತ ಸಂಘಟನೆಗಳ ಸಮನ್ವಯ ಸಮಿತಿಯ ವತಿಯಿಂದ ಅವ್ರನ್ನ ಗೌರವಿಸ್ಬೇಕು ಅಂತೇಳಿ ನಾವೆಲ್ಲ ತೀರ್ಮಾನ ಮಾಡಿಕೊಂಡಿದ್ದು ಸಮನ್ವಯ ಸಮಿತಿ. ಇವತ್ತು ನಮ್ಮ ಸಮನ್ವಯ ಸಮಿತಿ ಎಲ್ಲ ತಾಲೂಕಿನ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಎಲ್ಲರೂ ಕೂಡ ಈ ಒಂದು ಗೌರವಪೂರ್ವಕವಾಗಿ ಎಲ್ಲರೂ ತಾವೆಲ್ಲರೂ ಬಂದಿದ್ದೀರಾ. ನಮ್ಮ ಅಣಿಯಂಬಳ್ಳಿ ಮಾಧುಸ್ವಾಮಿ ಸರ್ ಕೂಡ ಬಂದಿದ್ದಾರೆ. ತಮ್ಮೆಲ್ಲರಿಗೂ ಕೂಡ ಸಮನ್ವಯ ಸಮಿತಿಯ ಹೃತ್ಪೂರ್ವಕವಾದಂಥ ಒಂದು ಸ್ವಾಗತವನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ.
ಆದಂತಹ ಆನಂಬಳ್ಳಿ ಮಾದೇಸ್ವಾಮಿ ಅವರಿಗೆ, ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾದಂತಹ ವಕೀಲರಾದಂತಹ ಆನಂಬಳ್ಳಿ ಮಾದೇಸ್ವಾಮಿ ಅವರಿಗೆ ಜೈ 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 ಭೀಮ್, ಜೈ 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 ಭೀಮ್. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ನಮ್ಮ ನಂಜನಗೂಡಿನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪ್ರತಿಮೆಯ ಮುಂಭಾಗ ನಮ್ಮ ದಲಿತ ಸಂಘಟನೆಗಳ ಸಮನ್ವಯ ಸಮಿತಿ ವತಿಯಿಂದ ಅಧ್ಯಕ್ಷರಾದಂಥ ಮಂಜು ಶಂಕರ್ಪುರ ಹಾಗೂ ಗೌರವ ಅಧ್ಯಕ್ಷರಾದಂಥ ಈಕಳಿ ಮಾದೇಸ್ವಾಮಿ ಅವರ ನೇತೃತ್ವದಲ್ಲಿ ಇವತ್ತು ನೂತನವಾಗಿ ಆಯ್ಕೆಯಾದಂಥ ಏನು ನಮ್ಮ ನಗರಸಭಾ ಅಧ್ಯಕ್ಷರು ಅವರು ನಮ್ಮ ದಲಿತ ಸಂಘರ್ಷ ಸಮಿತಿಯ ಚಳುವಳಿನಲ್ಲಿ ನಿರಂತರವಾಗಿ ಅವರು ತೊಡಗಿಸಿಕೊಂಡು ಸಂಘಟನೆಯಲ್ಲಿ ಕೆಲಸ ಮಾಡೋದ್ರ ಮುಖಾಂತರ ರಾಜಕೀಯದ ಚುಕ್ಕಾಣಿನೂ ಕೂಡ ಅವರು ಹಿಡಿದು ಇವತ್ತು ನಗರಸಭೆ ಅಧ್ಯಕ್ಷರಾಗಿದ್ದಾರೆ. ಅವರಿಗೆ ನಮ್ಮ ದಲಿತ ಸಂಘಟನೆಗಳ ಸಮನ್ವಯ ಸಮಿತಿಯ ವತಿಯಿಂದ ತಮ್ಮೆಲ್ಲರ ಪರವಾಗಿ, ನಮ್ಮ ದಲಿತ ಸಂಘಟನೆಗಳ ಸಮನ್ವಯ ಸಮಿತಿಯ ಎಲ್ಲ ಪದಾಧಿಕಾರಿಗಳ ಪರವಾಗಿ ಸ್ವಾಗತವನ್ನು ಕೋರ್ತಾ ಈ ನಮ್ಮೊಂದು ದಲಿತ ಸಂಘಟನೆಗಳ ಸಮನ್ವಯ ಸಮಿತಿಯಿಂದ ಸನ್ಮಾನವನ್ನು ಸ್ವೀಕರಿಸಬೇಕು ಅಂತಲೇ ತಮ್ಮಲ್ಲಿ ಮನವಿ ಮಾಡ್ತೀನಿ.
ಸರಿ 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 ಆಯ್ತು ಸರ್.
ಚೂರು ಹಿಂದಕ್ಕೆ.
ನೂತನವಾಗಿ ನಗರಸಭಾ ಅಧ್ಯಕ್ಷರಾಗಿ ಆಯ್ಕೆಯಾದಂತಹ ಶ್ರೀ ಶ್ರೀಕಂಠ ಸ್ವಾಮಿ ಅಣ್ಣ ಅವರಿಗೆ, ನೂತನವಾಗಿ ನಗರಸಭಾ ಅಧ್ಯಕ್ಷರಾಗಿ ಆಯ್ಕೆಯಾದಂತಹ ಶ್ರೀಕಂಠ ಸ್ವಾಮಿ ಅಣ್ಣ ಅವರಿಗೆ, ನಗರಸಭಾ ಅಧ್ಯಕ್ಷರಾಗಿ ನೂತನವಾಗಿ ಅಧ್ಯಕ್ಷರಾದಂತಹ ಶ್ರೀಕಂಠ ಸ್ವಾಮಿ ಅಣ್ಣ ಅವರಿಗೆ ಜೈ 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 ಭೀಮ್, ಜೈ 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 ಭೀಮ್. ನೂತನವಾಗಿ ವಕೀಲರ ಸಂಘದ ಅಧ್ಯಕ್ಷರಾಗಿ ಆಯ್ಕೆಯಾದಂತಹ ಆನಂಬಳ್ಳಿ ಮಾದೇಸ್ವಾಮಿ ಅವರಿಗೆ, ನೂತನವಾಗಿ ವಕೀಲರ ಸಂಘದ ಅಧ್ಯಕ್ಷರಾಗಿ ಆಯ್ಕೆಯಾದಂತಹ ಆನಂಬಳ್ಳಿ ಮಹದೇವಸ್ವಾಮಿ ಅವರಿಗೆ, ನೂತನವಾಗಿ ನಗರಸಭಾ ಅಧ್ಯಕ್ಷರಾಗಿ ಆಯ್ಕೆಯಾದಂತಹ
ಬಂಧುಗಳೇ ಬಂಧುಗಳೇ, ಈ ದಿನ ನಮ್ಮ ಏನು ನಂಜನಗೂಡು ತಾಲೂಕು ಒಕ್ಕೂಟದ ವತಿಯಿಂದ, ಸಮನ್ವಯ ಸಮಿತಿಯ ಒಕ್ಕೂಟದ ವತಿಯಿಂದ ಇವತ್ತು ನಮ್ಮನ್ನು ಇಲ್ಲಿ ಅಂಬೇಡ್ಕರ್ ಸ್ಟ್ಯಾಚು ಹತ್ರ ಕರೆದು ಗೌರವಿಸಿದಂಥ ಎಲ್ಲ ನಮ್ಮ ಡಿ ಎಸ್ ಎಸ್ ಕಾರ್ಯಕರ್ತ ಪದಾಧಿಕಾರಿಗಳಿಗೂ ನನ್ನ ಧನ್ಯವಾದಗಳು. ಹಾಗೂ ಇದೇ ರೀತಿ ಎಲ್ಲ ಎಲ್ಲರಿಗೂ ಅಧಿಕಾರ ಸಿಗಬೇಕು ಅಂತ ನನ್ನ ಆಸೆ. ಪ್ರತಿಯೊಬ್ಬರೂ ತಾಳ್ಮೆಯಿಂದ ಹೋರಾಟ ಮಾಡಿದ್ರೆ ಪ್ರತಿಯೊಬ್ಬರಿಗೂ ಸನ್ಮಾನ ಗೌರವ ಇದ್ದೇ ಇರುತ್ತೆ. ಆ ಆ ನಿಟ್ಟಿನಲ್ಲಿ ನಾವು ಹೋರಾಡಬೇಕಾಯ್ತೆ. ಹಾಗಾಗಿ ತಮ್ಮೆಲ್ಲರೂ ಗೌರವಿಸಿದಂಥ ಎಲ್ರಿಗೂ ನನ್ನ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೇನೆ.
ನನ್ನ ಕುಲ ಬಾಂಧವರೇ, ಈ ದಿನ ನಮ್ಮನ್ನ ಗುರುತಿಸಿ ನಮ್ಮ ಅಧ್ಯಕ್ಷರಾಗಿದ್ದಾರೆ, ಶ್ರೀಕಂಠ ಸ್ವಾಮಿ ಅವರಾಗಿದ್ದಾರೆ ನಗರ ಸಭೆಗೆ ಮತ್ತು ವಕೀಲರ ಸಂಘದ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅಂತ ನಮ್ಮನ್ನು ಗುರುತಿಸಿ ಇಲ್ಲಿ ನಮ್ಮನ್ನು ಕರೆಸಿ ಒಂದು ಸನ್ಮಾನ ಕಾರ್ಯಕ್ರಮಕ್ಕೆ ನಮ್ಮನ್ನು ಕರೆಸಿ ಒಂದು ಸನ್ಮಾನ ನಮಗೆ ನೀಡಿದಿರಿ. ನಾನು ಹೇಳೋದು ಇಷ್ಟನೇ, ಈ ಸನ್ಮಾನ ಸ್ವೀಕರಿಸಿದ ಮೇಲೆ ತಮಗೆಲ್ಲ ಒಂದು ಮಾತನ್ನು ಹೇಳಬೇಕಾಗಿದೆ. ದಯಮಾಡಿ ಈ ತಾಲೂಕು ಸಮನ್ವಯ ಸಮಿತಿ ಏನಿದೆ ಅದರ ಉದ್ದೇಶಗಳು ಮತ್ತು ಕಾರ್ಯ ಕಾರ್ಯ ಕಾರ್ಯಕ್ರಮಗಳೆಲ್ಲ ಒಂದು ಒಳ್ಳೆಯ ರೀತಿಯಲ್ಲಿ ಹೋಗಲಿ. ಕಾನೂನು ಸಲಹೆಗಳು ಬೇಕಾದರೆ, ಕಾನೂನು ಸೂಚನೆಗಳು ಬೇಕಾದರೆ ದಯಮಾಡಿ ನಮ್ಮನ್ನು ಭೇಟಿ ಮಾಡಿ. ಮತ್ತು ಇನ್ನಿತರ ನಿಮ್ಮ ಸಲಹಾ ಸಮಿತಿಗೆ ನನ್ನಿಂದ ಏನಾದರೂ ಬೇರೆ ರೀತಿಯಲ್ಲೂ ಅವಶ್ಯಕವಾಗಿ ಏನಾದರೂ ಬೇಕಾದಂಥ ಸಂದರ್ಭದಲ್ಲಿ ನಾನು ಕೂಡ ಸ್ಪಂದಿಸ್ತೀನಿ. ಇದು ವಕೀಲರ ಸಂಘದ ಅಧ್ಯಕ್ಷರಾಗಿ ಇದು ನೂರ ಮೂವತ್ತು ವರ್ಷಗಳ ಇತಿಹಾಸ ಇರ್ತಕ್ಕಂಥ ನಮ್ಮ ನಂಜನಗೂಡು ವಕೀಲರ ಸಂಘದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಒಬ್ಬ ದಲಿತನಾಗಿ ನಾನು ಅಧ್ಯಕ್ಷ ಸ್ಥಾನದಲ್ಲಿ ಸ್ವೀಕಾರ ಮಾಡೋದು ಸ್ವಲ್ಪ ಕಷ್ಟನೇ ಅನಿಸಿತ್ತು. ಎಲ್ಲ ನನ್ನ ಹಿರಿಯ ಮತ್ತು ಕಿರಿಯ ವಕೀಲ ಮಿತ್ರರೆಲ್ಲ ನನ್ನ ನಡತೆನ ಮತ್ತು ಅವಕಾಶಗಳು ಕೊಡ್ಬೇಕು ಇವ್ರಿಗೆ ಅಂತೇಳಿ ಎಲ್ಲ ಒಂದು ಅವಕಾಶನ ನಮಗೆ ನೀಡಿದ್ದಾರೆ. ಏನು ಅವರು ಅವಕಾಶಗಳನ್ನ ನೀಡಿದ್ದಾರೆ, ಅದೇ ರೀತಿ ನಾನು ಅವ್ರಿಗೂ ಕೂಡ ನಮ್ಮ ವಕೀಲರ ಸಂಘದ ರಕ್ಷಣೆಗಾಗಿ ಮತ್ತು ಹಿತಕ್ಕಾಗಿ ನಾನು ನಾನು ನನ್ನ ಪದವಿ ಎರಡು ವರ್ಷಗಳ ಕಾಲ ಏನಿದೆ ಅದನ್ನು ಅವ್ರಿಗೋಸ್ಕರ ರಕ್ಷಣೆ ಮಾಡಲಿಕ್ಕೆ ನಾನು ಪಣ ತೊಟ್ಟು ನಿಲ್ತೀನಿ, ಮುಂದಾಗ್ತೀನಿ ಅಂತೇಳಿ ನಿಮ್ಮ ಮೊಗಲ್ ನಿಮ್ಮ ಮೂಲಕನೂ ಕೂಡ ಅವ್ರಿಗೆ ಒಂದು ಸಂದೇಶನ ನಮ್ಮ ವಕೀಲರು ನೀಡ್ತೀನಿ. ಮೊಟ್ಟ ಮೊದಲನೇದಾಗಿ ಇಲ್ಲಿ ಏನು ಅಂತಂದರೆ, ನಮ್ಮಲ್ಲೂ ಕೂಡ ಒಂದು ಜ ವಕೀಲರಾದರೂ ಕೂಡ ಒಂದು ಕಮಿಟಿ ಮಾಡೋದು, ಮತ್ತೊಂದು ಮಾಡೋದು. ನಾನು ಮೊಟ್ಟ ಮೊದಲನೇ ಬಾರಿಗೆ ಇಲ್ಲಿ ವಕೀಲನಾಗಿ ಬಂದಂಥ ಸಂದರ್ಭದಲ್ಲಿ ನಾನು ಅರವತ್ತ್ಮೂರನೇವನು. ಅದರಲ್ಲಿ ನಮ್ಮ ಜನಾಂಗದವರಲ್ಲಿ ಮೂರನೇವನು ನಾನು. ನನಗಿಂತ ಮುಂಚೆ ಇಬ್ಬರು ಸೀನಿಯರ್ಸ್ ಇದ್ದರು. ಅದಾದಮೇಲೆ ನೆಕ್ಸ್ಟು ಮೂರನೇವನಾದೆ. ಸಮಿತಿನಲ್ಲಿ ಒಂದು ನಾವೊಂದು ಕಮಿಟಿ ಮಾಡಿಕೊಂಡು, ಒಂದು ಮೀಟಿಂಗ್ ಮಾಡಿಕೊಂಡು, ಎಲೆಕ್ಷನ್ನಲ್ಲಿ ಹೇಗೆ ನಿಲ್ಲಬೇಕು ಮಾಡಬೇಕು ಅನ್ನೋದ್ರ ಬಗ್ಗೆ ಎಲ್ಲ ರೂಪುರೇಷೆಗಳು ಹಾಕೊಂಡು ನಿಲ್ತಾ ಇದ್ವಿ. ಆ ರೀತಿಯಾಗಿ ಒಂದು ಮೀಟಿಂಗ್ ಕಾಲ್ ಮಾಡಿ ಮಾಡಿದಂಥ ಸಂದರ್ಭದಲ್ಲಿ ಒಕ್ಕೂರಿನಿಂದ ನನ್ನ ಜನಾಂಗದ ವಕೀಲರು ಕೂಡ, ನಮ್ಮ ನಂಜನಗೂಡು ಬಾರ್ ಅಸೋಸಿಯೇಷನ್ ವಕೀಲರು ಕೂಡ ಅಧ್ಯಕ್ಷರಾದಂಥ ಸಂದರ್ಭಕ್ಕೆ ನಾವು ಯಾವುದೇ ಬೇರೆ ಪೋಸ್ಟ್ಗಳಿಗೆ ಯಾರು ಕೂಡ ಕಂಟೆಸ್ಟ್ ಮಾಡಲ್ಲ ಅಂತ ಒಕ್ಕೂರಿನಿಂದ ಒಂದು <clears throat> ಸಂದೇಶನ ಎಲ್ಲ ವಕೀಲರಿಗೂ ತಲುಪಿಸಿದ್ರು. ಹಾಗಾಗಿ ಅವರು ನಮ್ಮ ಜನಾಂಗೀಯ ವಕೀಲರುಗಳು ಕೂಡ ನನಗೆ ಸಪೋರ್ಟ್ ಮಾಡಿದ್ದಾರೆ. ನಾನು ತಮ್ಮಲ್ಲಿ ಕೇಳ್ಕೊಳ್ಳೋದು ಇಷ್ಟೇ, ಇನ್ನು ಮುಂದಕ್ಕೆ ನಾನು ಕೂಡ ನಿಮ್ಮ ಸಂಘದ ಒಬ್ಬ ಸದಸ್ಯನಾಗಿ ಮುಂದೆ ತಮ್ಮ ಜೊತೆಯಲ್ಲಿ ಇರ್ತೀನಿ. ನನ್ನಿಂದ ಏನೇ ಒಂದು ಸಹಾಯಗಳು, ಕಾನೂನು ಸಲಹೆಗಳು ಬೇಕಾದ್ರೂ ನೀಡ್ತೀನಿ ಅಂತೇಳಿ ನನ್ನನ್ನು ಗೌರವಿಸಿದಂಥ ಎಲ್ಲ ದಲಿತ ಸಂಘರ್ಷ ಸಮಿತಿಯ ಸಮನ್ವಯ ಸಮಿತಿಯ ಎಲ್ಲ ಸದಸ್ಯರುಗಳು ಕೂಡ ನನ್ನ ವಂದನೆಗಳನ್ನು, ಕೃತಜ್ಞತೆಗಳನ್ನು.
ನಂಜನಗೂಡು ತಾಲೂಕು ದಲಿತ ಸಂಘಟನೆಗಳ ಸಮನ್ವಯ ಸಮಿತಿ ವತಿಯಿಂದ ಏನು ಈಗ ನೂತನವಾಗಿ ಅಧ್ಯಕ್ಷರಾಗಿರುವಂತಹ ನಂಜನಗೂಡು ನಗರಸಭೆ ಅಧ್ಯಕ್ಷರಾದಂಥ ಶ್ರೀಕಂಠ ಸ್ವಾಮಿರವರು ಒಂದು ಬಾಬಾ ಸಾಹೇಬರು ಕೊಟ್ಟಂಥ ಸಂವಿಧಾನದ ಅಡಿಯಲ್ಲಿ ಒಂದು ಸಂವಿಧಾನಬದ್ಧವಾಗಿ ಅವರು ಅಧ್ಯಕ್ಷರಾಗಿರೋದು ನಮ್ಗೆ ತುಂಬ ಸಂತೋಷದ ವಿಷಯ. ಹಾಗೆ ಮೊದಲ ಬಾರಿಗೆ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಒಂದು ಕೃತಜ್ಞತೆ ಸಲ್ಲಿಸಬೇಕು ಅಂತ ಈ ಮೂಲಕ ನಾವು ದಲಿತ ಸಂಘರ್ಷ ಸಮಿತಿ ಪರವಾಗಿ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಒಂದು ಕೈ ಮುಗಿದು ಅವ್ರನ್ನ ನಾವು ಅವ್ರನ್ನ ಕೇಳ್ಕೊಳ್ಳೋಕ್ಕೆ ನಾವು ಇಷ್ಟಪಡ್ತಿದ್ದೇವೆ. ಏನು ಹಂಗೆ ಏನು ನೂರು ಮೂವತ್ತು ವರ್ಷಗಳ ಹಿಂದೆ ಒಂದು ದಲಿತ ಸಮುದಾಯದ ಒಂದು ಅಧ್ಯಕ್ಷರಾಗಬೇಕು ಅಂತಂದರೆ ಭಾಳ ಎಷ್ಟೋ ಮಟ್ಟಿಗೆ ಹೋರಾಟ ಆದ್ರೂ ಅಲ್ಲಿ ಒಂದು ಜಾತೀಯತೆ ಅಂತ ತೆಗೆದು ಒಂದು ತಾರತಮ್ಯ ಮಾಡೋಂಥ ಕೆಲಸ ಇತ್ತು. ಇವತ್ತು ಒಂದು ಒಕ್ಕೋರಿನಿಂದ ಇವತ್ತು ಏನು ಅನಿಯಂಬಳ್ಳಿ ಮಾದೇಸ್ವಾಮಿ ಅವರು ವಕೀಲ ಸಂಘದ ವತಿಯಿಂದ ಇವತ್ತು ಅಧ್ಯಕ್ಷರಾಗಿರೋದು ನಮ್ಮ ದಲಿತ ಸಮುದಾಯಕ್ಕೆ ನಮ್ಮ ನಮ್ಮ ಅದು ಅದು ಕೂಡ ನಮ್ಗೆ ಸಂತೋಷದ ವಿಷಯ. ಹಾಗಾಗಿ ಏನು ಈಗ ನಗರಸಭೆ ಅಧ್ಯಕ್ಷರಾಗಿದ್ದಾರೆ, ಈ ಮುಂದಿನ ದಿನಗಳಲ್ಲಿ ಏನು ನಗರ ವ್ಯಾಪ್ತಿ ಏನು ಕೆಲಸ ಕಾರ್ಯಗಳಾಗಬೇಕು, ಒಂದು ಸಂವಿಧಾನಬದ್ಧವಾಗಿ ಒಂದು ಒಂದು ಕಾರ್ಯಚಟುವಟಿಕೆ ಮಾಡ್ಕೊಂಡು ಹೋದರೆ ಒಂದು ಮುಂದಿನ ದಿನಗಳಲ್ಲಿ ಇನ್ನೂ ಒಂದು ಪ್ರಬಲವಾಗಿ ಬೆಳಿಬೋದು ಅನ್ನೋದು ನಮ್ಮ ನನ್ನ ಒಂದು ಅಭಿಪ್ರಾಯ ಅಲ್ದೇನೆ ಒಂದು ಒಂದು ದಲಿತ ಸಂಘಟನೆ ಸಮನ್ವಯ ಸಮಿತಿ ಇದು ಅನಿಸಿಕೆ ಅಂತ ಅಂತ ಹೇಳ್ತೀನಿ.
ಇಲ್ಲ ಇಲ್ಲ.
ಹಾಗೆ ಏನು ಈಗ ಮಾದೇಸ್ವಾಮಿ ಅನಂಬಳ್ಳಿ ಅವರು ಏನು ಈಗ ಅಧ್ಯಕ್ಷರಾಗಿದ್ದಾರೆ, ಅವರು ಕೂಡ ಒಂದು ನಮ್ಮ ದಲಿತ ಸಮುದಾಯದಲ್ಲಿ ಇನ್ನೂ ಎಷ್ಟೋ ನಮ್ಮ ದಲಿತ ಸಮುದಾಯದವರು ತುಂಬ ಒಂದು ತುಳಿತಕ್ಕೊಳಗಾಗಿರೋದು ಮತ್ತು ಏನು ಒಂದು ಕಷ್ಟದಲ್ಲಿ ಒಂದು ಯಾವುದೇ ಒಂದು ಬೇರೆ ವಿಷಯಗಳ ಒಂದು ಕಾನೂನು ವಿಚಾರ ಆಗಿರ್ಬೋದು, ಒಂದು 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 ನ್ಯಾಯಾಲಯ ವಿಚಾರದಲ್ಲಿ ಎಷ್ಟೋ ಒಂದು ಕೇಸ್ಗಳು ಹಿಂದೆ ಆಗಿರೋಂಥ ಆಗಿರ್ಬೋದು. ಇಂಥ ಕೇಸ್ಗಳನ್ನು ನಮ್ಮ ಮಾದೇಸ್ವಾಮಿಯವರು ನಾವು ಅದನ್ನೆಲ್ಲ ಒಂದು ಪತ್ತೆ ಮಾಡೋಂಥ ಕೆಲಸ ಮಾಡಿ ಮತ್ತು ಅದರ ಜೊತೆ ನಾವು ಕೂಡ ಸೇರ್ಕೊಂಡು ಅಂಥ ಒಂದು ಕೇಸ್ಗಳು ಏನೇನು ವಿಳಂಬ ಆಗಿದ್ದಾವೆ ಅಂಥ ಅಂಥ ಕೇಸ್ಗಳನ್ನ ಏನು ಮಾದೇಸ್ವಾಮಿಯವರು ಗಮನ ತಗೊಬಂದು ಆದಷ್ಟು ಬೇಗ ಅದನ್ನು ಕಾನೂನು ವ್ಯಾಪ್ತಿಯಲ್ಲಿ ಕೋರ್ಟ್ ನ್ಯಾಯಾಲಯದಲ್ಲಿ ನಡ್ತಕ್ಕಂಥ ಕೇಸ್ನ ಪ್ರತಿಯೊಂದು ಅದನ್ನ ಬಗೆಹರಿಸಬೇಕು ಅಂತ ಈ ಮೂಲಕ ನಾವು ದಲಿತ ಸಂಘಟನೆ ಸಮನ್ವಯ ಸಮಿತಿಯಿಂದ ಕೇಳ್ಕೊತಿದ್ದೇವೆ.
ಸಂಘಟನಾ ಚಾಲಕರಾದ ಶ್ರೀಮತಿ ಜಯಲಕ್ಷ್ಮಿ ಮೇಡಮ್ ಅವ್ರಿಗೂ ಸ್ವಾಗತ ಬಯಸ್ತೀವಿ. ಕ್ಷಮೆ ಇರಲಿ. ಹಾಗೂ ರತ್ನಮ್ಮರವರು ಸ್ವಾಗತ ಬಯಸ್ತೀವಿ. ದಲಿತ ಸಂಘ ಸಂಘಟನೆ ಸಮನ್ವಯ ಸಮಿತಿಯ ಗೌರವ ಸಲಹೆ ಗೌರವಾಧ್ಯಕ್ಷರಾದ ಶ್ರೀಯುತ ಶ್ರೀ ಗೀಗಳಿ ಮಾಧುಸ್ವಾಮಿಗೂ ಸಹ ಸ್ವಾಗತ ಬಯಸ್ತಿದ್ದೀವಿ. ಹಾಗೂ ನಮ್ಮ ಮುಖಂಡರಾದ ಪುಟ್ಟಮಾಧವರವ್ರಿಗೂ ಸಹ ಸ್ವಾಗತ ಬಯಸ್ತಿದ್ದೀವಿ. ಹಾಗೂ ಎಚ್ ಡಿ ಕೋಟೆ ಸಂಚಾಲಕರಾದ ಶಿವ ಶಿವಣ್ಣ ಶಿವಣ್ಣರವ್ರಿಗೂ ಸ್ವಾಗತ ಬಯಸ್ತಿದ್ದೀವಿ. ಹಾಗೂ ಪುಟ್ಟಮಾಧವರವ್ರಿಗೂ ಕೋಟೆ ಪುಟ್ಟಮಾಧವರಿಗೂ ಸ್ವಾಗತ ಬಯಸ್ತಿದ್ದೀವಿ. ಸಂಚಾಲಕರ ಆಗಕ್ಕೆ ಎಲ್ಲ ಸುಮಾರು ವ್ಯಕ್ತಿಗಳನ್ನ ಪರಿಚಯ ಮಾಡಿಕೊಟ್ಟಂಥ ನಮ್ಮ ನನ್ನ ಮೈಸೂರು ಜಿಲ್ಲಾ ಸಂಘಟನೆ ಚಾಲಕರಾಗಿ ಕೆಲಸ ನಿರ್ವಹಿಸಿ ಊರಿನ ಸಾವು ನೋವುಗಳಿಗೆ, ತಾಲೂಕು ಎಲ್ಲ ಸಮಸ್ಯೆಗಳಿಗೆ ಸ್ಪಂದಿಸಿ ಈಗ ಕಾಂಗ್ರೆಸ್ ಪಕ್ಷದಲ್ಲಿದ್ದು ಸಹ ಕಾಂಗ್ರೆಸ್ಸು ಹತ್ತಿದ್ದು, ಬಿ ಜೆ ಪಿ ಹದಿನೈದಿದ್ದು, ಜೆ ಡಿ ಎಸ್ ಮೂರಿದ್ದು, ಇಂಡಿಪೆಂಡೆಂಟು ಸ್ವತಂತ್ರವಾಗಿ ಮೂರಿದ್ದು, ಅದನ್ನೆಲ್ಲನೂ ನಿಭಾಯಿಸಿ ಬಿ ಜೆ ಪಿಯವ್ರನ್ನ ತಮ್ಮ ತೆಕ್ಕೆಗೆ ತಗೊಂಡು ತಮ್ಮ ಚಾಣಾಕ್ಷತನದಿಂದ ನಂಜನಗೂಡು ಇತಿಹಾಸದಲ್ಲಿ ಒಬ್ಬ ದಲಿತ ಸಂಘಟನೆಕಾರ ಇತಿಹಾಸದಲ್ಲಿ ನಗರಸಭೆ ಅಧ್ಯಕ್ಷರಾಗಿ ಎಲ್ಲ ತಮ್ಮ ಪಕ್ಷದ ಸದಸ್ಯರು ಕಡಿಮೆ ಇದ್ದು ಸಹ ಅವ್ರನ್ನೆಲ್ಲರೂ ಚಾಣಾಕ್ಷತೆಯಿಂದ ಅಧ್ಯಕ್ಷ ಆಗಕ್ಕೆ ಹೋರಾಟ ಮಾಡೋದಕ್ಕಿಂತ ಹೆಚ್ಚಾಗಿ ಅವರ ಒಂದು ಸ್ವಪ್ರಯತ್ನ ಹಾಗೂ ದಲಿತ ಸಂಘಟನೆ ಸಂಘರ್ಷ
ಯಾ ಯಾವುದೋ ಒಂದು ಸಮಸ್ಯೆ, ಅವ್ರದ್ದು ಜಮೀನು ಸಮಸ್ಯೆಗೋಸ್ಕರ ದಲಿತ ಸಂಘರ್ಷ ಸಮಿತಿಗೆ ಪಾದಾರ್ಪಣೆ ಮಾಡ್ತಾರೆ. ಅದನ್ನು ನಾವು ಅವರ ಇಶ್ಯೂನ ನಾವು ಭಾಳ ಗಂಭೀರವಾಗಿ ತಗೊಂಡು ಅದಾದ ನಂತರ ಅವರು ನಿರಂತರ ಅವತ್ತು ಯಾವತ್ತು ಬಂದರೆ ಸಂಘಟನೆ ಇವತ್ತು ಕೂಡ ನಿರಂತರವಾಗಿ ಇವತ್ತು ದಲಿತ ಚಳವಳಿಯಲ್ಲೂ ಕೂಡ ಇವತ್ತು ಕೂಡ ಅವರು ಸಂಘಟನೆಯಲ್ಲಿ ಮತ್ತು ರಾಜಕಾರಣದಲ್ಲಿ ಇವತ್ತು ಅವರು ಇದ್ದಾರೆ. ಅದು ನಮ್ಗೆ ಸಂತೋಷದ ವಿಚಾರ. ಇವರು ನಂಜನಗೂಡು ಟೌನಲ್ಲಿ ಇವ್ರ ಬಗ್ಗೆ ಮತ್ತು ಇವರ ಸ್ನೇಹಿತರ ಬಗ್ಗೆ ಇವರೆಲ್ಲರ ಬಗ್ಗೆ ಕೇಳಕ್ಕೆ ಹೋದಾಗ ಪ್ರತಿಯೊಂದು ಹಂತದಲ್ಲೂ ಕೂಡ ಇವರು ಎಲ್ಲ ರೀತಿಯೂ ಕೂಡ ಕಷ್ಟ ಸುಖಗಳಿಗೆ ಭಾಗಿಯಾಗ್ತಾ ಒಂದು ಒಂದು ಸಂತೋಷದ ದಿನಗಳನ್ನು ಕೂಡ ಮತ್ತು ಕಷ್ಟ ದಿನಗಳನ್ನು ಕೂಡ ಕಳ್ಕೊ ಬಂದಿರೋಂಥ ವಿಚಾರಗಳಲ್ಲಿ ಇದು ಮಾಡಿದ್ದಾರೆ. ಇವರು ತಾಲೂಕು ಸಂಘಟನಾ ಸಂಚಾಲಕರಾಗಿ, ಟೌನ್ ಸಂಚಾಲಕರಾಗಿ ಮತ್ತು ಮೈಸೂರು ಜಿಲ್ಲಾ ಸಂಘಟನಾ ಸಂಚಾಲಕರಾಗಿ, ತದನಂತರ ಇವರು ರಾಜಕಾರಣಕ್ಕೆ ಹೋಗ್ಬೇಕು ಅಂದಾಗ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿ ಅಲ್ಲಿ ಕಾರ್ಪೊರೇಟ್ರು ಕೂಡ ಆಗಿ ಇವತ್ತು ಈ ಒಂದು ಸಂದಿಗ್ಧ ಪರಿಸ್ಥಿತಿ, ಇಂಥ ಒಂದು ಜಾತಿ ವ್ಯವಸ್ಥೆಯಲ್ಲಿ, ಇಂಥ ಒಂದು ಕೋಮು ವ್ಯವಸ್ಥೆಯಲ್ಲಿ ಸಿಟಿನಲ್ಲಿ ಪ್ರಪ್ರಥಮ ಬಾರಿ ಇವತ್ತು ಒಬ್ಬ ದಲಿತ ಯುವಕ, ದಲಿತ ಮುಖಂಡ, ಇವತ್ತೊಬ್ಬ ಈ ದಲಿತ ಚ- ಚಳುವಳಿನಂದರೆ ಕೆಲವರು ಕಂಡ್ರೆ ಆಗಲ್ಲ ಅಂಥ ಹೋರಾಟಗಾರ ಇವತ್ತು ಪ್ರಥಮ ಸಭೆಯ ಪ ಪ್ರಜೆಯಾಗಿ ಇವತ್ತು ಹೊರಹೊಮ್ಮಿದ್ದಾರೆ. ಅದಕ್ಕೆ ಇವತ್ತು ದಲಿತ ಸಂಘರ್ಷ ಸಮಿತಿ ಈ ಎಲ್ಲರೂ ಕೂಡ ಎಲ್ಲ ರೀತಿಯಲ್ಲೂ ಕೂಡ ಇವರಿಗೆ ಒಂದು ಶ್ಲಾಘನೆ ಹೇಳ್ತದೆ.
ಆದಂಥ
ರಾಜಿ ಮಾಡಿಕೊಂಡು ಒಂದು ಪವರ್ಗೆ ಬರೋದು ಭಾಳ ದೊಡ್ಡದು ಕಣ್ರಿ ಈ ಸಮಾಜದಲ್ಲಿ. ಹಾಗಾಗಿ ಶ್ರೀಕಂಠ ಸ್ವಾಮಿಯವರ ಹೋರಾಟ, ಸ್ಟ್ರಗಲ್ಲು ಮತ್ತು ನಮ್ಮ ಶೇಖಿ ಹೇಳ್ದಂಗೆ ಚಾಣಾಕ್ಷತನ, ಇವು ಭಾಳ ಕೆಲಸ ಮಾಡಿದ್ದಾರೆ. ನಮಗೆ ಒಂದ್ಸರಿ ನಮ್ಮ ಮಣಿಯವರು, ಅವರ ಪತ್ನಿ, ಧರ್ಮಪತ್ನಿಯವರು ಝೆಡ್ ಪಿಗೆ ಒಂದ್ಸರಿ ಕಂಟೆಸ್ಟ್ ಮಾಡಿದ್ರು. ಈಗ ನಮ್ಮ ಹೋರಾಟಗಾರರು ಸ್ಟೈಲ್ ಬೇರೆ ಇರ್ತದೆ, ಆದರೆ ನಮ್ಮ ಸಂಪೂರ್ಣ ವ್ಯವಸ್ಥೆ ಒಳಗಡೆ ನೀವು ಒಂದು ದೊಡ್ಡ ಅಧಿಕಾರಕ್ಕೆ ಬಂದಮೇಲೆ, ನಗರಸಭೆ ಅಧ್ಯಕ್ಷರಾದ ಮೇಲೆ ಅದಕ್ಕೆಲ್ಲನೂ ಕಾಂಪ್ರಮೈಸ್ ಮಾಡ್ಕೊ ಹೋಗ್ಬೇಕಾಗ್ತದೆ. ಆ ನಿಟ್ಟಲ್ಲಿ ನಿಮಗೆ ಯಶಸ್ಸು ಸಿಗಲಿ ಅಂಥೇಳಿ ನಾವು ದಲಿತ ಸಂಘರ್ಷ ಸಮಿತಿಯ ಎಲ್ಲರ ಕಡೆಯಿಂದ, ಎಲ್ಲ ಕಾರ್ಯಕರ್ತರು, ಲೀಡರ್ಗಳು, ಮುಖಂಡರ ಕಡೆಯಿಂದ ನಿಮ್ಗೆ ಅಭಿನಂದನೆ.
ಇವತ್ತು ನಂಜನಗೂಡು ನಗರಸಭೆಯ ಅಧ್ಯಕ್ಷತೆಯನ್ನು ಹಿಡಿದಿರ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರಿಗೂ ತುಂಬ ಸಂತೋಷದ ವಿಚಾರ. ಹಾಗಾಗಿ ಇವತ್ತು ಒಂದು ಒಂದು ಕಾರ್ಯಕ್ರಮವನ್ನು ನಮ್ಮ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಮಿತಿಯಿಂದ ಮತ್ತು ತಾಲೂಕು ಸಮಿತಿಯಿಂದ ಅವರಿಗೆ ಒಂದು ಗೌರವವನ್ನು ಸೂಚಿಸಬೇಕು ಅಂತ ನಾವೆಲ್ಲರೂ ಇವತ್ತು ಸೇರಿಕೊಂಡು ಅವ್ರಿಗೆ ಇವತ್ತು ಒಂದು ಗ ಸಮರ್ಪಣೆ ಗೌರವ ಸಮರ್ಪಣೆಯನ್ನು ಮಾಡಬೇಕು ಅಂತ ನಾವೆಲ್ಲರೂ ಮಾತಾಡಿ ಇವತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳ ಯಶಸ್ವಿಗೊಳಿಸಲಿಕ್ಕಾಗಿ ನನಗೆ ಬ ಒಂದು ನಾಲ್ಕಾರು ಮಾತನಾಡಲು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸ್ತಾ.
ಜೈ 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 ಭೀಮ್, ಜೈ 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 ಭೀಮ್. ನೂತನವಾಗಿ ನಗರಸಭಾ ಅಧ್ಯಕ್ಷರಾದ ಸ್ವಾಮಿ ಶ್ರೀಕಂಠರವ್ರಿಗೆ.
ನೂತನವಾಗಿ ಆಯ್ಕೆಯಾದ ಸ್ವಾಮಿ ಅವರಿಗೆ.
ಮೈಸೂರು ಸಂಚಾಲಕರಾದ ಮಣಿಯಯ್ಯನವರು ಮತ್ತು ವಿಭಾಗೀಯ ಸಂಚಾಲಕರಾದ ಕೋಟೆಯವರು ಮತ್ತು ನಿಂಗಯ್ಯನವರು ಮತ್ತು ಮಾಸ್ವಾಮಿಯವರು ಮತ್ತು ರಂಗಸ್ವಾಮಿಯವರು, ಶಿವಣ್ಣವರು ಮತ್ತು ಎಲ್ಲ ನಮ್ಮ ಡಿ ಎಸ್ ಎಸ್ ನಾಗವರ ಬಣ್ಣದ ಪದಾಧಿಕಾರಿಗಳೇ ಹಾಗೂ ಎಲ್ಲ ನನ್ನ ಬಂಧು ಮಿತ್ರರೇ, ಈ ಒಂದು ಸಾಧನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟದಿಂದ ಬಂದದ್ದು, ಸಂವಿಧಾನದ ಅಡಿಯಲ್ಲಿ ಬಂದ ಸಿಕ್ಕಿದಂಥ ನಮ್ಮ ಅದೃಷ್ಟ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ದಿವಸ ನಮ್ಮ ಸಂಘಟನೆಯವರೆಲ್ಲ ಸೇರಿ ನಮಗೆ ಒಂದು ಸನ್ಮಾನ ಮಾಡೋ ಮಾಡೋಕ್ಕೆ ಒಂದು ಕೇಳಿದಾಗ ನನಗೆ ನಿಜವಾಗ್ಲೂ ಖುಷಿಯಾಯಿತು. ನಮ್ಮ ಸಂಘಟನೆ ಇವತ್ತಾರು ನಮಗೆ ಗೌರವಿಸಿ ನಮ್ಮ ನಾವೇನು ಗೌರವ ಕೊಟ್ಟಿದ್ದು ಅದನ್ನು ಗೌರವಿಸೋಕೆ ಬರ್ತಾಯಿದ್ದಾರೆ ಅಂದರೆ ನಿಜವಾಗ್ಲೂ ನಿಜವಾಗ್ಲೂ ಅದು ಸಂತೋಷದ ವಿಚಾರ. ನಾವು ಎರಡು ಸಾವಿರದ ಎಂಟರಿಂದ ಹೋರಾಟಕ್ಕೆ ಬಂದದ್ದು. ಈ ಹೋರಾಟಕ್ಕೆ ಸಾಕಷ್ಟು ಜನನು ತಂದಿದ್ದೀವಿ, ಹೋರಾಟನ ಬೆಳೆಸ್ಕೊಂಡು ಹೋಗಿದ್ದೀನಿ. ಅದೇ ರೀತಿ ಇನ್ನು ಬಂದವರು ಸುಧಾ ನಾನು ಈ ಜೊತೆಗೆ ಇರ್ತೀನಿ. ಈ ನನಗೇನು ಸಿಕ್ಕಿದೆ ಅದು ಒಂದು ಹದಿನಾಲ್ಕು ತಿಂಗಳ ಅಧಿಕಾರ ಅದು ಶಾಶ್ವತವಲ್ಲ, ಡಿ ಎಸ್ ಎಸ್ ಎ ಶಾಶ್ವತ ಯಾವಾಗಲೂ. ಈ ಹೋರಾಟದಲ್ಲಿ ನಾನು ಮತ್ತೆ ಇರ್ತೀನಿ, ಜೊತೆಗಿರ್ತೀನಿ, ಯಾವಾಗಲೂ ಇರ್ತೀನಿ. ರಾಜಕೀಯವಾಗಿ ಇದ್ರೂ ಸುಧಾ ಹೋರಾಟ ಅಂತೂ ಬಿಡ್ ಬಿಡೋದಿಲ್ಲ. ನಾವೆಲ್ಲರೂ ಜೊತೆಗೆ ಕೈ ಜೋಡಿಸಿ ನಮ್ಮ ದಲಿತ ಸಂಘ ಸಮಿತಿ ಜೊತೆಗೆ ಹೋರಾಟ ಮಾಡಿ ನಮ್ಮ ಜನಾಂಗಕ್ಕೆ ಮತ್ತು ಇತರ ಜನಾಂಗಕ್ಕೂ ಸಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾರಿಗೂ ಒಬ್ಬರಿಗೆ ಸ್ವತ್ವದ್ದಲ್ಲ ಸಂವಿಧಾನ ಬರೆದಿರೋದು. ಪ್ರತಿಯೊಂದು ಜನ ಒಂದು ಸಮಾನತೆಗೋಸ್ಕರ ಅಂತ ಬರೆದಿರೋ ಸಂವಿಧಾನ ಇದು. ಯಾರ್ದೋ ನಮ್ಮ ಒಂದು ಜನಾಂಗಕ್ಕೆ ಸ್ವಾರ್ಥ ಇಟ್ಕೊ ಬರೆದಿರೋ ಸಂವಿಧಾನ ಅಲ್ಲ ಇದು. ನಾವು ಆ ಸಂವಿಧಾನ ಗೌರವ ಕೊಟ್ಟು ಆ ಸಂವಿಧಾನದ ಅಡೀಲಿ ನಡಿಬೇಕಾದ್ದು ನಮ್ಮ ಕರ್ತವ್ಯ. ನಾವು ಪ್ರತಿಯೊಂದು ಜನಾಂಗಕ್ಕೂ ಅನ್ಯಾಯ ಆಗಬಾರ್ದು ರೀತಿಲಿ ನೋಡ್ಕೋಬೇಕಾದ್ದು ನಮ್ಮ ಡಿ ಎಸ್ ಎಸ್ ಕಾರ್ಯಕರ್ತರಾದ ಪ್ರತಿಯೊಬ್ಬರ ಒಂದು ಕರ್ತವ್ಯ ಅಂತ ಹೇಳೋಕ್ಕೆ ಇಷ್ಟಪಡ್ತಾ ನನ್ನನ್ನು ಈ ಸಭೆಗೆ ಕರೆದು ಗೌರವಿಸಿದಂಥ ಎಲ್ಲ ಅವರು ಕಾರಣ, ಹಾಗೆ ಡಿಸ್ಟಿಕ್ ಮಿನಿಸ್ಟರ್ ಆದಂಥ ಎಸ್ ಸಿ ಮಾದಪ್ಪನವರು ಕಾರಣ. ಈ ಸಂತೋಷ ಇವತ್ತು ಏನು ಆಚರಿಸ್ತಾ ಇದ್ದೀವಿ ಎಲ್ಲರ ಸಹಕಾರದಿಂದ ಅಂತ ಸಿಕ್ಕಿದಂಥ ಫಲ ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು.